ಬ್ಯಾಂಕಿಗೆ 7ರಿಂದ 8 ಕೋಟಿಗಳ ನಷ್ಟ ಆಗಿದೆ ಅನ್ನೋ ಇದಕ್ಕೆ ಸಮಗ್ರವಾದಂಥ ಒಂದು ತನಿಖೆ ಆಗಲೇಬೇಕು ಕೋಆಪರೇಟಿವ್ ಡಿಪಾರ್ಟ್ಮೆಂಟಿಂದ.
ಶಾಂತರಾಮ್ ಸರ್, ಈಗ ನೀವು ಯಾರ ಮೇಲೆ ಆರೋಪ ಮಾಡಿದಿರಾ, ಅವ್ರೇನು ಅಂಥ ಒಂದು ಕೆಲಸ ಮಾಡಿದ್ದಾರೆ?
ಸದಸ್ಯ 10 ಸಾರಿ ಹೋದ್ರೂ ಏನೋ ಒಂದು ನೆಪ ಹೇಳಿ ಅದಕ್ಕೆ ಸಮಜಾಯಿಷಿಯನ್ನ ಕೊಡ್ತಾ ಇಲ್ಲ.
ಮಾಹಿತಿನೇ ಕೊಡಲ್ಲ.
ಪ್ರಾಪರ್ಟಿ ಇದ್ದಾಗಲೇ ಇವರು 1 ಕೋಟಿ ವಸೂಲಿ ಮಾಡೋಕ್ಕಾಗಿಲ್ಲ. ಇದಾದ ಏನೂ ಪ್ರಾಪರ್ಟಿ ಇಲ್ಲದೆ ಅವರಿಂದ 1.5 ಕೋಟಿ ವಸೂಲಿ ಹೆಂಗ್ ಮಾಡ್ತಾರೆ?
ಇದೇ ತರ ಪ್ರಾಪರ್ಟಿನ ಎಷ್ಟು ಫ್ರಾಡ್ ಆಗಿದೆ ಇಲ್ಲಿ?
ನುಸ್ರತ್ ಉನ್ನಿಸಾ ಅಂತ ಹೇಳಿ ಹೆಸರು ಹೇಳ್ತೇನೆ. 60 ಲಕ್ಷ ಕೊಟ್ಟಾಗ 34 ಲಕ್ಷ ರಿಕವರ್ ಆಗಿದ್ರೆ
ಅಂದ್ರೆ ಭೂಮಿ ವ್ಯಾಲ್ಯೂ, ಸೈಟ್ ವ್ಯಾಲ್ಯೂ, ಮನೆಗಳ ವ್ಯಾಲ್ಯೂ ಪ್ರತಿನಿತ್ಯ ಜಾಸ್ತಿ ಆಗ್ತಾ ಇದೆ. ಆದ್ರೆ ಕಡಿಮೆಗೆ ಹೆಂಗ್ ಕೊಟ್ರು ಅಂತ ನಿಮ್ಮ ಪ್ರಶ್ನೆ.
ನಮ್ಮ ಪ್ರಶ್ನೆ. ಅನ್ಸೆಕ್ಯೂರ್ಡ್ ಲೋನ್ಗೆ ಅದನ್ನು ಟ್ರಾನ್ಸ್ಫರ್ ಮಾಡಿ ಅವರಿಂದ ವಸೂಲಿ ಮಾಡ್ತೀವಿ, ಇದು ಅವ್ರ ಪ್ರಶ್ನೆ, ಅವರ ಆನ್ಸರು.
ಹೆಂಗ್ ವಸೂಲಿ ಮಾಡ್ತಾರೆ? ಮಾರಾಕ್ ಬಿಟ್ಟಿದ್ರಲ್ಲ,
ಅದು ಗೊತ್ತಿಲ್ಲ. ಈ 10 ವರ್ಷಗಳಲ್ಲಿ ಟೀಮ್ ಪರಿವರ್ತನಾ ನಾವು ಸಾಧನೆ ಮಾಡಿರೋದು ಏನು ಅಂದ್ರೆ, ಈ ಬ್ಯಾಂಕಿಗೆ 8 ಕೋಟಿನ 7 ಕೋಟಿನ ಲಾಸ್ ಮಾಡಿರೋದೇ ಅವ್ರ ಸಾಧನೆ, ಟೀಮ್ ಪರಿವರ್ತನೆ.
ಅದೇ ಪರಿವರ್ತನೆ.
ಈಗ ಮತ್ತೆ ಅಷ್ಟೇ ಬುಕ್ಕೆ, ನಾನೇನು ಅಲ್ಲ, ನಾನು ಬೇರೆ ಹೇಳ್ತಿಲ್ಲ, ಅವ್ರು ಕೊಟ್ಟಿರುವಂಥ ಬುಕ್ಕನ್ನೇ ನಾನು ಓದ್ತಾ ಇರೋದು.
ಲಾಸ್ ಮಾಡದೆ ಪರಿವರ್ತನೆ. ಓಕೆ ಓಕೆ.
ಇದಕ್ಕೆ ಆನ್ಸರ್ ಒಂದೂ ಕೊಟ್ಟಿಲ್ಲ, ಇಲ್ಲಿವರೆಗೂ ರಿಪ್ಲೈ ಕೊಟ್ಟಿಲ್ಲ ಅವರು.
ಹಲವಾರು.
ಹಲವಾರು ಪ್ರಾಪರ್ಟಿಗಳನ್ನು ಸೀಸ್ ಮಾಡಿ ಸೇಲ್ ಮಾಡಿದ್ದಾರೆ. ಈ ಪ್ರಾಪರ್ಟಿಯನ್ನು ಯಾಕೆ ಸೇಲ್ ಮಾಡಿಲ್ಲ? 4 ಬ್ಯಾಂಕವರು ಅದ್ರ ಮೇಲೆ ಸಾಲ ಕೊಟ್ಟಿದ್ದಾರೆ.
ಸವಾಶ್.
ಗ್ರಾಜ್ಯುಯೇಟ್ ಕೋಆಪರೇಟಿವ್ ಬ್ಯಾಂಕ್, ಮಹಿಳಾ ಕೋಆಪರೇಟಿವ್ ಬ್ಯಾಂಕ್, IDBI ಮತ್ತು ನಮ್ಮ ಬ್ಯಾಂಕು, ಒಟ್ಟು 4 ಬ್ಯಾಂಕು ಒಂದೇ ಪ್ರಾಪರ್ಟಿ ಮೇಲೆ.
ನಿಮ್ಮ ಬ್ಯಾಂಕು ಒಂದೇ ಪ್ರಾಪರ್ಟಿ ಮೇಲೆ.
ನನ್ನ 30 ವರ್ಷಗಳ ಅವಧಿಯಲ್ಲಿ ಬಹುಶಃ ಈ ಥರದ್ದು ನಾನು ನೋಡ್ತಿರೋದು ಇದೇ ಮೊದಲು.
ಇದೇ ಮೊದಲು.
ಹೆಂಗೆ ಅನ್ನೋದು ನನಗೇ ಒಂದು ಮಿರಾಕಲ್. ಇನ್ನೂ ಎಷ್ಟು ಕೇಸ್ ಇದೆ ನಮಗೆ ಗೊತ್ತಿಲ್ಲ, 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 ಗೊತ್ತಿಲ್ಲ.
ಇನ್ನು ಯಾರ್ಯಾರು ಮಾಡಿದ್ರೋ ಗೊತ್ತಿಲ್ಲ, ಹಳೊಬ್ರು ಏನ್ ಮಾಡಿದಾರೋ ಅಲ್ಲ, ನೀವು ಮಾಡಿದ ತನಿಖೆ ಆಗ್ಲಿ ಬಿಡಿ ಅಲ್ವಾ?
ಆಗಲಿ ಸರ್,
ಕೋಟ್ಯಾಂತರ ರೂಪಾಯಿ ಇವಾಗ ಬ್ಯಾಂಕಿಗೆ ಲಾಸ್ ಆಗ್ತಿದೆ, ಯಾರಿದ್ದಾರೆ ಇವ್ರ ಹಿಂದೆ?
ತನಿಖೆ ಆದರೆ ಮಾತ್ರ ಎಲ್ಲ ಆಚೆ ಬರೋದು
ನೇರವಾಗಿ ಮಾತ್ರ ಕಡಿದ್ವಿ. ಈ ಥರ ಒಂದು ಸ್ಟೇಜ್ ಹಾಕಿ ಕೂರಿಸ್ಬಿಟ್ಟು ಒಂದೆರಡು ಕ್ಯಾಮ್ರಾ ಆನ್ ಮಾಡಿಸ್ಬಿಟ್ಟು ಸುತ್ತ ಮಾತಾಡಬೇಡ. ನೀವು ನಿಮ್ಮ ಕಡೆನೂ ಕೂಡ ಕರ್ಕೊಂಡು ಬನ್ನಿ, ಜಗಳ ಆಡೋದು ಕೂಡ ಯಾವುದು ಬೇಡ. ದಾಖಲೆ ಏನು ಮಾತಾಡುತ್ತೆ, ದಾಖಲೆ ಏನು ಮಾತಾಡುತ್ತೆ, ಇಷ್ಟು ಮಾತ್ರ ಇರಲಿ ಅಷ್ಟೇ. ಶಾಂತರಾಮ್ ಅವರು ಎಲ್ಲಕ್ಕೂ ರೆಡಿ ಇದ್ದೀರಾ ನೀವು?
ಸರ್.
ನೀವು ರೆಡಿ ಇದ್ದೀರಾ? ನಿಮ್ಮ ಮೇಲೆ ಎಂಕ್ವೈರಿ ಆದ್ರೂ ಕೂಡ ನೀವು ನಿಮ್ಮ ಟೀಮ್ ರೆಡಿ ಇದ್ದೀರಿ?
ನಾವು ಓಪನ್ ಆಗಿ ರೆಕಾರ್ಡ್ ಇದೆ, ಅವ್ರ ಎಲ್ಲ ರೆಕಾರ್ಡ್ ಬ್ಯಾಂಕಿಂದ ತಗೊಂಬರಲಿ, ಸ್ಪಷ್ಟನೆಯನ್ನು ಕೊಡಲಿ, ಅದಕ್ಕೆ ನಾನು ಮಾತಾಡೋಕ್ಕೆ ರೆಡಿ ಇದ್ದೀನಿ.
ಹಾಂ ಹಾಂ. ಮೊನ್ನೆ ಅಷ್ಟೇ ಒಂದು ಬ್ಯಾಂಕ್ ಹಗರಣದ ಬಗ್ಗೆ ಒಂದು ಸುದ್ದಿ ಮಾಡಿದ್ವಿ. ಅದಾದ್ಮೇಲೆ ಮೈಸೂರಲ್ಲಿ ಮತ್ತೊಂದು ಕೋಆಪರೇಟಿವ್ ಬ್ಯಾಂಕ್ ಹಗರಣದ ಬಗ್ಗೆ ಸುದ್ದಿ ಮಾಡ್ತಾ ಇದ್ವಿ. ಕನ್ನಿಕಾ ಪರಮೇಶ್ವರಿ ಬ್ಯಾಂಕ್ ಇದ್ರ ಸಂಬಂಧಪಟ್ಟಂಗೆ ಸುದ್ದಿ ಮಾಡ್ತಾ ಇದ್ವಿ. ಇವತ್ತು ಆರೋಪ ನಡೆಯುತ್ತೆ. ಈ ಸುದ್ದಿ ಆದ್ಮೇಲೆ ಅಪೋಸಿಟ್ ಅವ್ರು ಯಾರಿದ್ದಾರೆ, ಸರ್ ನಾನು ಸಾಚ ಇದ್ದೀನಿ, ನಾನು ತಪ್ಪು ಮಾಡಿಲ್ಲ, ಅವ್ರು ಹೇಳಿರೋದಕ್ಕೆ ನಾನು ಕೌಂಟರ್ ಖಂಡಿತ ಕೊಡ್ತೀನಿ, ಅವ್ರು ಏನು ದಾಖಲೆಗಳು ಕೊಡ್ತಾರೋ ಅದನ್ನು ಸುಳ್ಳು ಅಂತ ನಾನು ಪ್ರೂವ್ ಮಾಡ್ತೀನಿ ಅಂತ ಏನಾದರೂ ಬಂದರೆ ಖಂಡಿತವಾಗ್ಲೂ ನಿಮ್ಮನ್ನು ಕೂರಿಸ್ತೀವಿ. ಅದಾದ ನಂತರ ನೀವಿಬ್ಬರು ಕೂಡ ಸೇರ್ತೀವಿ ಅನ್ನೋದಾದ್ರೆ ಅದಕ್ಕೂ ವೇದಿಕೆನ ಸಿದ್ಧಪಡಿಸ್ತೀವಿ. ಈಗ ಸದ್ಯಕ್ಕೆ ಶಾಂತರಾಮ್ ಅವ್ರು ನಮ್ಮೊಟ್ಟಿಗಿದ್ರೆ, ಸರ್ ನೀವು ಹಿರಿಯರಾಗಿದ್ರು, ಇಷ್ಟು ವರ್ಷ ಕೆಲಸ ಮಾಡಿದ್ರಿ, ಆಮೇಲೆ ನಿಮ್ಮ ನೋಡಿದಾಗ ಸತ್ಯ ಹೇಳ್ತೀರಾ ಅಂತ ನಂಗೆ ಅನಿಸ್ತಾ ಇದೆ. ಕನ್ನಿಕಾ ಪರಮೇಶ್ವರಿ ದೇವಯ ಆಣೆ ಮಾಡಿ ಹೇಳ್ತೀರಾ?
ನಾನು ಕನ್ನಿಕಾ ಪರಮೇಶ್ವರ ಆಣೆ ಮಾಡಿ ಹೇಳ್ತೇನೆ, ನನಗೆ ಬಂದಿರತಕ್ಕಂಥ ಮಾಹಿತಿಗಳನ್ನು ಇಲ್ಲಿ ಖಂಡಿತವಾಗ್ಲೂ ಹೇಳ್ತೇನೆ. ಇದಕ್ಕೆಲ್ಲ ರೀತಿಯಾದಂಥ ಒಂದು ಆಧಾರ ಇದೆ.
ಮೊದಲನೇದಾಗಿ ನಮ್ಮ ಉದ್ದೇಶ ಏನು ಅಂದರೆ ಬ್ಯಾಂಕು ಚೆನ್ನಾಗಿ ನಡಿಬೇಕು ಅನ್ನತಕ್ಕಂಥದ್ದು. ಈಗ ಬರ್ತಕ್ಕಂಥ 26/10/2025ರಂದು ಚುನಾವಣೆ ಇದೆ, ಅಂದರೆ ನಾಳೆ ಚುನಾವಣೆ ಇದೆ. ನಾವು ಹೆಲ್ತಿ ಕಾಂಪಿಟಿಷನ್ ಮಾಡಬೇಕು ಅಂತ ಭಾಳ ಪ್ರಯತ್ನ ಪಟ್ವಿ. ಆದರೆ ಅವರು ಅಂದರೆ ನಮ್ಮ ಅಪೋಸಿಟ್ ಆಗಿ ನಿಂತಿರ್ತಕ್ಕಂಥವರು ಹೆಲ್ತಿಯಾಗಿಲ್ಲದೆ ದಿನ 2-3 ವೀಡಿಯೋಗಳನ್ನು ಬಿಡ್ತಾ ಇದ್ದಾರೆ. ನಾವು ಅದಕ್ಕಾಗಿ ಸ್ಪಷ್ಟೀಕರಣ ಕೊಡಲಿಕ್ಕೆ ನಾನು ಬಂದು ಇಲ್ಲಿ ಕೂತಿದ್ದೀನಿ ಅಷ್ಟೇ. ಸ್ಪಷ್ಟೀಕರಣವನ್ನು ಕೊಟ್ಟು ಇಲ್ಲಿ ಆಗಿರ್ತಕ್ಕಂಥ ಕೆಲವು ಆರೋಪಗಳನ್ನು ನಾವು ಮಾಡ್ತೀವಿ. ನನಗೆ ಬಂದಿರತಕ್ಕಂಥ ಏನು ಮಾಹಿತಿ ಇದೆ ಅದನ್ನು ತಮ್ಮ ಮುಂದೆ ಇಡ್ತೀನಿ. ಮುಂದೆ ಇದಂತೂ ನಿಜ, ಈಗ ಏನು ನಾವು ಹೇಳ್ತೀವಿ ಇದಕ್ಕೆ ಸಮಗ್ರವಾದಂಥ ಒಂದು ತನಿಖೆ ಆಗಲೇಬೇಕು ಕೋಆಪರೇಟಿವ್ ಡಿಪಾರ್ಟ್ಮೆಂಟಿಂದ.
ಖಂಡಿತ ಸರ್.
ಸಹಕಾರಿ ಕ್ಷೇತ್ರದಲ್ಲಿ ಜನಕ್ಕೆ ಸಾಕಷ್ಟು ಒಳ್ಳೆ ಬ್ಯಾಂಕ್ಗಳಿದೆ, ಕೆಲವು ಕಡೆ ಚೆನ್ನಾಗಿ ನಡೆದ ಕೆಟ್ಟ ಹೆಸರು ಕೂಡ ಇರ್ತಕ್ಕಂಥದ್ದು ನನ್ನ ಅನುಭವ. ಯಾಕೆಂದ್ರೆ ನಾನು ಆಗಲೇ 28 ವರ್ಷಗಳ ಕಾಲ ಈ ಸಹಕಾರಿ ಕ್ಷೇತ್ರದಲ್ಲಿದ್ದೆ. ಅದರಲ್ಲಿ ಆದರೆ ಸಹಕಾರಿ ಕ್ಷೇತ್ರ ಆಡಳಿತ ಮಂಡಳಿ ಚೆನ್ನಾಗಿದ್ದರೆ ಅದಕ್ಕಿಂತ ಒಳ್ಳೆ ಜನರ ಸ್ಪಂದನೆಗೆ ಅದಕ್ಕಿಂತ ಒಳ್ಳೆ ಒಂದು ಮೂಮೆಂಟ್ ಇಲ್ಲ.
ಖಂಡಿತ ಸರ್.
Cooperative movement is a very good movement to help the poor people.
Yes, okay.
Right.
Shantaram sir, ಈಗ ನೀವು ಯಾರ ಮೇಲೆ ಆರೋಪ ಮಾಡಿದಿರಾ, ಅವ್ರೇನು ಅಂಥ ಒಂದು ಕೆಲಸ ಮಾಡಿದ್ದಾರೆ?
ಕಳೆದ 10 ವರ್ಷಗಳಲ್ಲಿ ನಡೆದಂಥ ಕೆಲವು ಏನು ಸಾಲಗಳನ್ನು ಕೊಟ್ಟಿದ್ದಾರೆ, ಅಲ್ಲಿ ನ್ಯೂನತೆಗಳನ್ನು ನಾವು ಕಂಡಿದ್ದೀವಿ.
ಹ್ಮ್
ನ್ಯೂನತೆಯಿಂದ ಸುಮಾರು ಏನಿಲ್ಲ ಅಂದ್ರೂ ಬ್ಯಾಂಕಿಗೆ 7ರಿಂದ 8 ಕೋಟಿಗಳ ನಷ್ಟ ಆಗಿದೆ ಅನ್ನತಕ್ಕಂಥ ಒಂದು ಸುದ್ದಿ ನಮಗೆ ಬಂದಿದೆ.
ಹ್ಮ್
ಇದನ್ನು 2 ಜನರಲ್ ಬಾಡಿ ಮೀಟಿಂಗಿಂದ ಹಲವಾರು ಮೆಂಬರ್ಗಳು ಅವರ ಗಮನಕ್ಕೆ ತಂದು ಸೀಲ್ ಹಾಕ್ಸ್ಕೊಂಡು ಇದನ್ನೆಲ್ಲ ತಗೊಂಬಂದಿರೂ ಕೂಡ ಅದನ್ನು ಅವಾಯ್ಡ್ ಮಾಡಿ ಎಲ್ಲ ರೀತಿಯಲ್ಲೂ ಅದನ್ನು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಅವರು ಇವತ್ತು ಕೇಳ್ತಾರೆ, ಬಂದು ಇಲ್ಲಿ ಬ್ಯಾಂಕಲ್ಲಿ ಕೇಳ್ಕೊಳ್ರಿ ಅಂತ.
ಹ್ಮ್
ಒಬ್ಬ ಸದಸ್ಯ 10 ಸಾರಿ ಹೋದ್ರೂ ಏನೋ ಒಂದು ನೆಪ ಹೇಳಿ ಅದಕ್ಕೆ ಸಮಜಾಯಿಷಿಯನ್ನು ಕೊಡ್ತಾ ಇಲ್ಲ, ಮಾಹಿತಿಯನ್ನು ಕೊಡ್ತಾ ಇಲ್ಲ.
ಮಾಹಿತಿನೇ ಕೊಡಲ್ಲ. ಹ್ಮ್
ಇದು ಆಗಿರ್ತಕ್ಕಂಥದ್ದು. ಈಗ ಸುಮಾರು ಒಂದು 7 ಸಾಲಗಳಿಂದ ಸುಮಾರು 7ರಿಂದ 8 ಲಕ್ಷ ನಷ್ಟ ಆಗಿದೆ ಬ್ಯಾಂಕಿಗೆ.
ಹ್ಮ್ ಹ್ಮ್
ಅದನ್ನು ಕವರಪ್ ಮಾಡಿದ್ದಾರೆ.
ಓಕೆ.
ಹೆಂಗೆ ಅಂದರೆ, ಇವತ್ತು 1 ಕೋಟಿ ಬರಬೇಕಾಗಿರೋ ಬ್ಯಾಲೆನ್ಸು 1.5 ಕೋಟಿ ಇದ್ದರೆ ಆ 1 ಕೋಟಿಯನ್ನು ಸಾಲವನ್ನು ಮನೆ ಮಾರೋ ಅಥವಾ ಸಾಲ ಪ್ರಾಪರ್ಟಿ ಸೇಲ್ ಮಾಡಿ ವಸೂಲಿ ಮಾಡಿ ಇನ್ನು 1.5 ಲಕ್ಷ ರೂಪಾಯಿ, 1.5 ಕೋಟಿಯನ್ನು ಅನ್ಸೆಕ್ಯೂರ್ಡ್ ಲೋನ್ಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ ಬರಬೇಕು ಅಂತ.
ಹ್ಮ್ ಪ್ರಾಪರ್ಟಿ ಮೇಲೆ. ಹ್ಮ್ ಹ್ಮ್
ಪ್ರಾಪರ್ಟಿ ಇದ್ದಾಗಲೇ ಇವರು 1 ಕೋಟಿ ವಸೂಲಿ ಮಾಡೋಕ್ಕಾಗಿಲ್ಲ, ಇದಾದ ಏನೂ ಪ್ರಾಪರ್ಟಿ ಇಲ್ಲದೆ ಅವರಿಂದ 1.5 ಕೋಟಿ ವಸೂಲಿ ಹೆಂಗೆ ಮಾಡ್ತಾರೆ, ಇದಕ್ಕೆ ಯಾರು ಹೊಣೆ ಅನ್ನತಕ್ಕಂಥದ್ದು ನನ್ನ ಒಂದು ಪ್ರಶ್ನೆ.
ಹ್ಮ್ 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 ಓಕೆ.
ಈಗ ಹಿಂದೆ ಇದ್ದಕ್ಕಂಥ ನಮ್ಮ ಬೈಲಾನಲ್ಲೂ ಒಂದರಲ್ಲಿದೆ, ಯಾರಾದರೂ ಈ ಥರ ಸಾಲಗಳನ್ನು ಕೊಡಿಸಿದ್ರೆ ಅದು ಮ್ಯಾನೇಜ್ಮೆಂಟ್ ಆಗ್ಬೋದು, ಬೋರ್ಡ್ ಆಫ್ ಡೈರೆಕ್ಟರ್ಸ್ ಆಗ್ಬೋದು, ಅಥವಾ ಸಿಬ್ಬಂದಿ ವರ್ಗದವ್ರು ಆಗ್ಬೋದು, ಅಂಥವರಿಂದ ವಸೂಲಿಗಳನ್ನು ಮಾಡಬೇಕು, ಅವ್ರ ಮೇಲೆ ಆ್ಯಕ್ಷನ್ ತೊಗೋಬೇಕು ಅನ್ನೋಂಥ ಬೈಲಾ ಕೂಡ ಪಾಸ್ ಮಾಡಿದ್ದಾರೆ.
ಹ್ಮ್ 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 ಓಕೆ.
ಆ ರೀತಿಯಾದಂಥದ್ದು ಯಾವುದೂ ಆಗಿಲ್ಲ.
ಆಗಿಲ್ಲ.
ನಾವು ಕೇಳಿದ್ರೆ ಜನರಲ್ ಬಾಡಿನಲ್ಲಿ ನಮ್ಮ ಮೆಂಬರ್ಸು, ನಾನು ಕೇಳಿ, ನಾನು ಹೋಗಿಲ್ಲ ಜನರಲ್ ಬಾಡಿಗೆ, ನಾನು ಬಂದಿರತಕ್ಕಂಥ ಮಾಹಿತಿ ಕೇಳಿದ್ರೆ ಇದು ಅನ್ಸೆಕ್ಯೂರ್ಡ್ ಅಂತಾಗಿದೆ, ಇದ್ರ ಬಗ್ಗೆ ಕಾನೂನು ಕ್ರಮ ತಗೊಂಡು ನಾವು ವಸೂಲಿ ಮಾಡ್ತೀವಿ.
ಹ್ಮ್ ಹ್ಮ್
ನಮ್ಮ ಪ್ರಶ್ನೆ, ಪ್ರಾಪರ್ಟಿ ಇದ್ದಾಗಲೇ ಇವರು ವಸೂಲಿ ಮಾಡ್ತಿದ್ದಾಗ ಇನ್ನು ಯಾವಾಗ ಇವರು ವಸೂಲಿ ಮಾಡೋದು?
ಮಾಡ್ಲಿಲ್ಲ.
ಇದನ್ನ ತಪ್ಪು ದಾರಿಗೆ, ತಪ್ಪು ರೀತಿಯಲ್ಲಿ ತಗೊಂಡು ಹೋಗ್ತೀರ ಅಂತಕ್ಕದ್ದು ನನ್ನ ಒಂದು ವಾದ.
ಇಲ್ಲ ಸರ್, ಈಗ ಪ್ರಾಪರ್ಟಿ ಮೇಲೆ ಎಲ್ಲರೂ ಲೋನ್ ಕೊಡ್ತಾರೆ.
ಹೌದು.
ಈಗ ಒಂದು 40 ಲಕ್ಷ ಪ್ರಾಪರ್ಟಿ ಅಂತಂದ್ರೆ ಲೋನ್ ಕೊಡ್ಬೇಕಾದ್ರೆ 25-30 ಲಕ್ಷಕ್ಕೆ ಅದನ್ನ ಕ್ಯಾಲ್ಕುಲೇಷನ್ ಮಾಡೋದು. ಅದಕ್ಕೆ ಮುಂಚೆ 1 ರೂಪಾಯಿನೂ ಜಾಸ್ತಿ ಕೊಡಲ್ಲ. ಅದಾದ್ಮೇಲೆ ಕೂಡ ಇದೇ ತರ ಪ್ರಾಪರ್ಟಿನ ಎಷ್ಟು ಫ್ರಾಡ್ ಆಗಿದೆ ಇಲ್ಲಿ?
ನುಸ್ರತ್ ಉನ್ನಿಸಾ ಅಂತ ಹೇಳಿ ಹೆಸರು ಹೇಳ್ತೇನೆ. ಇದು ಬಂದಿರತಕ್ಕಂಥ ಮಾಹಿತಿ.
ನಜರತ್ ಉನ್ನಿಸಾ.
ಲೋನ್ ಕೊಟ್ಟಿರೋದು 60 ಲಕ್ಷ.
60 ಲಕ್ಷ ಲೋನು.
1 ಕೋಟಿ 50 ಲಕ್ಷ ಇವತ್ತು ಬ್ಯಾಲೆನ್ಸ್ ಇದೆ. ಆದರೆ 34 ಲಕ್ಷ, ಸಾರಿ, 34 ಲಕ್ಷ.
34 ಲಕ್ಷಕ್ಕೆ ಅದ್ರ ಲೋನ್ ಕೊಟ್ಟಿರೋದು 60 ಲಕ್ಷ.
60 ಲಕ್ಷ.
ಪ್ರಾಪರ್ಟಿ ವ್ಯಾಲ್ಯೂ
ಪ್ರಾಪರ್ಟಿ ಎಲ್ಲ ಸೇಲ್ ಆಗ್ಬಿಟ್ಟಿದೆಲ್ಲ 34 ಲಕ್ಷ.
ಸೇಲ್ ಆಗ್ಬಿಟ್ಟಿದೆ.
60 ಲಕ್ಷ ಕೊಟ್ಟಾಗ 5-6 ವರ್ಷದಿಂದ ಅದು 70 ಆಗಬೇಕು ಇಲ್ಲ 80 ಆಗಬೇಕು.
ಇದು ಜಾಸ್ತಿ ಆಗ್ಬೇಕು. ಹೌದು,
ಯಾವತ್ತಾದರೂ ರಿಯಲ್ ಎಸ್ಟೇಟ್ ಇಡೀ karnataka ಅಲ್ಲ, ಇಂಡಿಯಾ ದೇಶದಲ್ಲಿ ಡೌನ್ ಆಗೋ ಚಾನ್ಸಸ್ ಇದೆಯಾ?
ಬಿದ್ದೋಗಿಲ್ಲ. ಹ್ಮ್ ಹ್ಮ್
ಆದರೆ 60 ಲಕ್ಷ ಕೊಟ್ಟಾಗ 34 ಲಕ್ಷ ರಿಕವರ್ ಆಗಿದ್ರೆ ಅಲ್ಲಿಗೆ ವ್ಯಾಲ್ಯೂಯೇಷನ್ ನ್ಯೂನತನ ಅಥವಾ ಇವರು ಓವರ್ಲುಕ್ ಮಾಡಿ ಸಾಲ ಕೊಟ್ಟಿದ್ದಾರಾ?
ಹ್ಮ್ ಹ್ಮ್
ಈ ಪ್ರಶ್ನೆಗಳನ್ನು ನಾನು ತಮ್ಮ ಮುಂದೆ ಇಡ್ತಾ ಇದ್ದೀನಿ ಸರ್.
ಓಕೆ, ಅವ್ರ ಪ್ರಾಪರ್ಟಿನ ಪ್ಲೆಡ್ಜ್ ಮಾಡ್ಕೊಂಡು ಕೊಟ್ಟಿರೋದು ಅವರು. ಅಂದ್ರೆ ಭೂಮಿ ವ್ಯಾಲ್ಯೂ, ಸೈಟ್ ವ್ಯಾಲ್ಯೂ, ಮನೆಗಳ ವ್ಯಾಲ್ಯೂ ಪ್ರತಿನಿತ್ಯ ಜಾಸ್ತಿ ಆಗ್ತಾ ಇದೆ. ಆದ್ರೆ ಕಡಿಮೆಗೆ ಹೆಂಗ್ ಕೊಟ್ರು ಅಂತ ನಿಮ್ಮ ಪ್ರಶ್ನೆ.
ನಮ್ಮ ಪ್ರಶ್ನೆ.
ಸೊ ಇಲ್ಲೇ ಡೌಟ್ ಗೊತ್ತಾಗ್ಬಿಡುತ್ತೆ.
ಪ್ಲಸ್ ಇದನ್ನು ಆ್ಯಕ್ಚುಲ್ ಆಗಿ ಟು ಬಿ ವೆರಿ ಫ್ರ್ಯಾಂಕ್, ಅದಾದಮೇಲೆ 1 ಕೋಟಿ 16 ಲಕ್ಷ ಲಾಸ್ ತೋರಿಸ್ಬೇಕು, because loss ಆಗಿದೆ ಬ್ಯಾಂಕ್ಗೆ.
ಹೌದು ಹೌದು, ತೋರಿಸ್ಬೇಕು.
ಆದರೆ ಲಾಸ್ ತೋರಿಸ್ದೆ ಅನ್ಸೆಕ್ಯೂರ್ಡ್ ಲೋನ್ಗೆ ಅದನ್ನು ಟ್ರಾನ್ಸ್ಫರ್ ಮಾಡಿ ಅವರಿಂದ ವಸೂಲಿ ಮಾಡ್ತೀವಿ. ಇದು ಅವ್ರ ಪ್ರಶ್ನೆ, ಅವರ ಆನ್ಸರು.
ಹೆಂಗ್ ವಸೂಲಿ ಮಾಡ್ತಾರೆ? ಮಾರಾಕ್ ಬಿಟ್ಟಿದ್ರಲ್ಲ,
ಅದು ಗೊತ್ತಿಲ್ಲ ಅಲ್ಲ. ಈಗ ಅದಕ್ಕೆ ಅದನ್ನೇ ಪ್ರಶ್ನೆಗಳನ್ನು ನಾನು ಹಿಡಿದು
ಇರೋ ಪ್ರಾಪರ್ಟಿನೇ ವಸೂಲಿ ಮಾಡೋಕ್ಕಾಗ್ಲಿಲ್ಲ.
ಇದಕ್ಕೆ ಈ ಥರದ್ದು ಒಂದು 7 ಕೇಸ್ ಇದೆ.
ಹ್ಮ್
7 ಕೇಸಿಂದ ಸುಮಾರು 6ರಿಂದ 7 ಅಥವಾ 8 ಕೋಟಿ ಲಾಸ್ ಆಗಿರ್ಬೋದು.
ಹ್ಮ್
ಇದಕ್ಕೆ ಯಾರು ಹೊಣೆ? ಈ 10 ವರ್ಷಗಳಲ್ಲಿ ಟೀಮ್ ಪರಿವರ್ತನಾ ನಾವು ಸಾಧನೆ ಮಾಡಿರೋದು ಏನು ಅಂದರೆ, ಈ ಬ್ಯಾಂಕಿಗೆ 8 ಕೋಟಿನ 7 ಕೋಟಿನ ಲಾಸ್ ಮಾಡಿರೋದೇ ಅವ್ರ ಸಾಧನೆ.
ಹ್ಮ್ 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 ಅದೇ ಪರಿವರ್ತನೆ.
ಟೀಮ್ ಪರಿವರ್ತನೆ. ಈಗ ಮತ್ತೆ ಅಷ್ಟೇ, ಲಾಸ್ ಮಾಡಿರೋದೇ ಪರಿವರ್ತನೆ.
ಲಾಸ್ ಮಾಡೋದೇ ಪರಿವರ್ತನೆ.
ಇದು ಅವರ ಒಂದು ವಾದ.
ಅದ ಪ್ರತಿ ವರ್ಷ ಲಾಭ ತೋರಿಸ್ಬೇಕು ಯಾವುದೇ ಕೋಆಪರೇಟಿವ್ ಬ್ಯಾಂಕ್ ಆಗಿರಲಿ.
ಹೌದು
ಪ್ರತಿಯೊಂದು ಆಡಿಟ್ ಆಗಿರುತ್ತೆ, ಲೆಕ್ಕಗಳಿರುತ್ತೆ, ಯಾವ ಪ್ರಾಪರ್ಟಿ ಇರುತ್ತೆ, ಎಷ್ಟು ಸೇಲ್ ಆಯಿತು, ಎಷ್ಟು ಅಕ್ವೈರ್ ಮಾಡ್ಕೊಂಡ್ರು ಎಲ್ಲ ಕೂಡ ಗೊತ್ತಿರುತ್ತೆ.
ಹೌದು
ಲಾಸ್ ತೋರಿಸ್ತಾ ಇದ್ದಾರೆ ಅಂದ್ರೆ ಅದು ಒಬ್ಬನೇ ವ್ಯಕ್ತಿನ ಇದನ್ನೆಲ್ಲ ಮಾಡಿರೋದು ಅಲ್ಲ, ಒಂದು ಟೀಮ್ ಅವ್ರದ್ದು. ಅದು ಹೇಳಿದ ಪರಿವರ್ತನಾ ಟೀಮ್ ಅಂತ.
ಸರ್. ಇದು ಬಹುಶಃ ಏನಾಗಿದೆ ಅಂದರೆ ನನಗೆ ಗೊತ್ತಿಲ್ಲ, ಯಾರೋ ಒಬ್ಬ ವ್ಯಕ್ತಿಯ ಹಿಡಿತದಿಂದ ಆಗಿರ್ಬೋದು.
ಹ್ಮ್
ಅಂದರೆ ಅಂದಿನ ಅಧ್ಯಕ್ಷರು ಅಥವಾ ಏನು ಅಂಥೇಳಿ.
ಹ್ಮ್
ಆವಾಗ ಬಹುಶಃ we should, ನಮ್ಮಲ್ಲಿ ಏನಿದೆ ಬೈಲ, ಆ ಬೈಲಾ ಪ್ರಕಾರವಾಗಿ ತನಿಖೆ ಮಾಡಿದ್ರೆ ಇದೆಲ್ಲ ಬಯಲಿಗೆ ಬರುತ್ತೆ.
ಹ್ಮ್ ಹ್ಮ್
ಒಬ್ಬ ವ್ಯಕ್ತಿನ ಎಲ್ಲರೂ ಸೇರಿದಾರ, ತನಿಖೆ ಆಗೋವರೆಗೂ ಇದು ಬರಲ್ಲ.
ಬರುತ್ತೆ, ತನಿಖೆ ಆಗ್ಬೇಕು. ಹ್ಮ್ ಓಕೆ
ಸೊ ಅದಕ್ಕೆ ನಮ್ಮ ಒಂದು ಆಗ್ರಹ ಏನು ಅಂದರೆ, ಈ ಬ್ಯಾಂಕಿನ ಬಗ್ಗೆ ಒಂದು ತನಿಖೆ ಮಾಡಿ ಮಾಡಿಕೊಡ್ಬೇಕು.
ಓಕೆ ಹ್ಮ್ ಹ್ಮ್ ಅಧ್ಯಕ್ಷರು.
ಈಗಿನ ಅಧ್ಯಕ್ಷರು ಹೇಳ್ತಾರೆ, ಈಗಿರ್ತಕ್ಕಂಥ ಸಂದೀಪನ ಅಧ್ಯಕ್ಷರು ಹೇಳ್ತಾರೆ, 36 ಕೋಟಿ ನಮ್ಮಲ್ಲಿ ಠೇವಣಿ ಮಾಡಿಬಿಟ್ಟಿದ್ದೀವಿ, ಇದು ಸಾಧನೆ ಮಾಡಿದ್ದೀವಿ ಅಂತ.
ಹ್ಮ್
ಅವರು ಬಹುಶಃ 5 ವರ್ಷ ಜನರು ಅಧ್ಯಕ್ಷರಾಗಿ ಮಾಡಿದ್ದಾರೆ. ಅವ್ರಿಗೆ ರಿಸರ್ವ್ ಫಂಡ್ ಏನು, ಬೇರೆ ಫಂಡ್ ಏನು ಅನ್ನೋದು ಬಹುಶಃ ಅವ್ರಿಗೆ ಗೊತ್ತಿಲ್ಲ ಅಂತ ಅನ್ಕೊಳ್ತೇನೆ. ಗೊತ್ತಿಲ್ಲದೆ ಅದು ಹೆಂಗೆ 5 ವರ್ಷ ಅವ್ರು ಆಡಳಿತ ಮಾಡಿದ್ರು ಅನ್ನೋದು ನಂದೊಂದು ಕ್ವಶನ್ ಮಾರ್ಕು. ಅಲ್ಲಿರೋದು ರಿಸರ್ವ್ ಫಂಡು 11 ಕೋಟಿ 11 ಲಕ್ಷ, ಮಿಕ್ಕಿದ್ದು ಬ್ಯಾಡ್ ಅಂಡ್ ಡೌಟ್ಫುಲ್ ಡೆಟ್ಟು 13 ಲಕ್ಷ ಚಿಲ್ಲರೆ ಇದೆ. 13 ಇದೆಲ್ಲ ಅವ್ರು ಕೊಟ್ಟಿರುವಂಥ ಬುಕ್ಕೆ, ನಾನೇನು ಅಲ್ಲ, ನಾನು ಬೇರೆ ಹೇಳ್ತಿಲ್ಲ, ಅವ್ರು ಕೊಟ್ಟಿರುವಂಥ ಬುಕ್ಕನ್ನೇ ನಾನು ಓದ್ತಾ ಇರೋದು. 13 ಕೋಟಿ 51 ಲಕ್ಷ bad debt fund, revaluation surplus, ಆ ಥರ ಕೆಲವು ಫಂಡ್ಗಳನ್ನು ಅವ್ರು ಮುಟ್ಟೋಂಗೆ ಇಲ್ಲ, ಬಿಲ್ಡಿಂಗ್ ಫಂಡು ಅದನ್ನೆಲ್ಲ ರಿಸರ್ವ್ ಫಂಡ್ ಅಂತೇಳಿ ಇವರು ಡಿಕ್ಲೇರ್ ಮಾಡಿ ಜನರನ್ನ ತಪ್ಪು ಮಾಹಿತಿಗಳನ್ನು ಕೊಡ್ತಿದ್ದಾರೆ.
ಮಾಡಿದ್ದಾರೆ.
ಈ ಎಲೆಕ್ಷನ್ ಗಿಮಿಕ್ಸ್ಗೆ ಇವೆಲ್ಲ ಮಾಡ್ತಿದ್ದಾರೆ ಅನ್ನತಕ್ಕದ್ದು ನನ್ನ ಭಾವನೆ ಒಂದು. ಇನ್ನೊಂದು, ನಾನು ನನ್ನ ಮೇಲೆ ಒಂದು ಆರೋಪ ಇತ್ತು.
ಆರೋಪ.
ಏನು ಅಂದರೆ, ನಾವು ಕಾರ್ಗಾಗಿ ಒಂದು ಬಳಕೆ ಮಾಡಲಿಕ್ಕೆ, ಕಾರಿನ ಕೆಲಸಕ್ಕೆ ಮಾಡ್ಕೊಂಡ್ವಿ. ಆದರೆ ನಾನು ಸ್ವಲ್ಪ ದಿವಸ ಮೈಸೂರು ಬಿಟ್ಟು ಬೇರೆ ಒಂದು ಸ್ಥಳಕ್ಕೆ ಹೋದಾಗ ಎಕ್ಸ್ಪಾರ್ಟಿ ಆರ್ಡರ್ ಮಾಡಿ ಆ ಕಾರ್ ಹೊಡೆದಂಥ 1 ಲಕ್ಷ ಚಿಲ್ಲರೆ ಕ್ಯೂಬಿಕ್ ಮೀಟರ್ ಕಿಲೋಮೀಟ್ರಿಗೆ 7 ರೂಪಾಯಿ ಥರ ವ್ಯಾಲ್ಯೂ ಮಾಡಿ 10,28,000 ರೂಪಾಯಿ ಸೆಕ್ಷನ್ 68 ಮಾಡಿದ್ರು. ಅದು ನನ್ನ ಗಮನಕ್ಕೆ ಕೇವಲ ಒಂದು 2-3 ವರ್ಷ ಬಂದೆ, ನಾನು ವಾಪಸ್ ಬಂದಮೇಲೆ ಗೊತ್ತಾಯಿತು. ತಕ್ಷಣ ನಾವು ಕೋರ್ಟ್ ಅಪ್ರೋಚ್ ಮಾಡಿದ್ವಿ, ಎಲ್ಲ ಆಯಿತು. ಆದರೆ ಮೊನ್ನೆ ಅವರು ಒಂದು ರಿಲೀಸಲ್ಲಿ ಹೇಳ್ತಾರೆ, ಶಾಂತಾರಾಮ್ ಅವರೇ, ನೀವು ಬ್ಯಾಂಕಿಂದು ಕಾರೊಂದು ಪ್ರೂವ್ ಆಗ್ಬಿಟ್ಟಿದೆ, ದುಡ್ಡು ಕಟ್ಟಿಲ್ಲ ಅಂತ. ಅವ್ರಿಗೆ ಬಹುಶಃ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಕೋರ್ಟಲ್ಲಿ ಅದು ಕೇಸ್ ಅಡ್ಮಿಟ್ ಆಗಿ ಅದ್ರ ಮೇಲೆ ಸ್ಟೇ ಆರ್ಡರ್ ಇದೆ, ಅದನ್ನ ಡಿಸ್ಪ್ಯೂಟ್ ಮಾಡಿದ್ದೀವಿ. ಡಿಸ್ಪ್ಯೂಟ್ ಸಾಲ್ವ್ ಆಗೋವರೆಗೂ ನಾನು ಕೊಡೋಂಥ ಪರಿಸ್ಥಿತಿ ಇಲ್ಲ.
ಇಲ್ಲ.
ಅದರಿಂದ ಸ್ಟೇ ಇರೋದ್ರಿಂದ ಇದನ್ನ ಅವ್ರ ಗಮನಕ್ಕೆ ತರಬೇಕು. ನಾವು ಯಾವುದೇ ರೀತಿಯಾದಂಥ ಹಣವನ್ನ ಬ್ಯಾಂಕಿಗೆ ಕಟ್ಟಬೇಕಾಗಿಲ್ಲ.
ಆಯ್ತು ಸರ್, ಈಗ ಸ್ಟೇ ಇದೆ, ಕಾರ್ ವಿಷಯ ಬಿಟ್ಟಾಕ್ಬಿಡಿ. ಈ ಕತೆ ಏನಾಯ್ತು?
ಸರ್, ಈ ಕತೆಗೆ ನಾನು ಈಗಾಗಲೇ ಒಂದು
8 ಕೋಟಿ ಇದೆಯಲ್ಲ? ಆ ಡೈವರ್ಟ್ ಮಾಡಕ್ಕೆ ಏನಾರ ಆ ಟಾಪಿಕ್ ತಗೋತಾ ಇದಾರೆ?
ಹೌದು, ಅವರು ಈ ಟಾಪಿಕ್ ಅನ್ನ ನಾನು ರೈಸ್ ಮಾಡಿ ಕ್ವಶನ್ ಮಾಡಿದೆ 2-3 ವಿಡಿಯೋ ಇದರಲ್ಲಿ ಚಾನೆಲ್ಸ್ ಅಲ್ಲಿ. ಅವ್ರು ಮಾಡಿದಾಗ ಇದಕ್ಕೆ ಆನ್ಸರ್ ಒಂದೂ ಕೊಟ್ಟಿಲ್ಲ, ಇಲ್ಲಿವರೆಗೂ ರಿಪ್ಲೈ ಕೊಟ್ಟಿಲ್ಲ ಅವರು. ಒಂದು ಏನ್ ಜನರಲ್ ಬಾಡಿನಲ್ಲಿ ರೈಟಿಂಗ್ ಇಲ್ಲ, ಇದರಲ್ಲಿ ಮೀಡಿಯಾದಲ್ಲಿ ಮಾತಾಡಿದೆ, ಮೀಡಿಯಾದಲ್ಲಿ.
ಕೊಟ್ಟಿದ್ರಾ? ರೈಟಿಂಗ್ ಅಲ್ಲಿ ಕೊಟ್ಬಿಡಿ, ಇದು ಉತ್ತರ ಕೊಡಿ ಅಂತ. ಅದು
ಅಲ್ಲ, ರೈಟಿಂಗ್ ಅಲ್ಲಿ ಈಗಾಗಲೇ ಜನರಲ್ ಬಾಡಿಲಿ ಹತ್ತಾರು ಮೆಂಬರ್ಸ್ ಕೊಟ್ಬಿಟ್ಟಿದ್ದಾರೆ, ಅದಕ್ಕೆ ಆನ್ಸರ್ ಕೊಡ್ತಿಲ್ಲ.
ಅಲ್ಲೇ ಕೊಟ್ಟಿಲ್ಲ.
ಅದೇ ರೀತಿನಲ್ಲಿ ಇದನ್ನು ಇವೇಟ್ ಮಾಡಿ ಅದನ್ನ ಆನ್ಸರ್ ಬಿಟ್ಟು ಜನರ ಗಮನವನ್ನ ಬೇರೆ ಕಡೆ ಸೆಳೆಯೋ ರೀತಿನಲ್ಲಿ ಬೇರೆ ವ್ಯವಸ್ಥೆಗಳನ್ನ, ಬೇರೆ ಕ್ವಶನ್ಗಳನ್ನ ಸೂಪರ್ ಸೀಡ್ ಮಾಡಿದ್ದು ಅದು ಇದು ಅನ್ನತಕ್ಕಂಥದ್ದನ್ನೆಲ್ಲ ಮಾಡ್ತಿದ್ದಾರೆ.
ಮಾಡ್ತಿದ್ರೆ ಈ ವಿಷಯಕ್ಕೆ ಬರ್ತಾ ಇಲ್ಲ.
ಬರ್ತಿಲ್ಲ.
ನೀವೇನ್ ಕ್ವಶನ್ ರೈಸ್ ಮಾಡ್ತಾ ಇದ್ರು ಇದಕ್ಕೆ ಕೂತ್ಕೊಂಡು ನಾನ್ ಮೋಸ ಮಾಡಿಲ್ಲಪ್ಪ, ಇಲ್ಲೇನು ಮೋಸ ಆಗಿಲ್ಲ, ಎಲ್ಲೂ ತಪ್ಪಾಗಿಲ್ಲ, ತಗೊಳ್ಳಿ ಅಂದ್ಬಿಟ್ಟು ಒಂದು ಲೆಟರ್ ಕೊಡೋದು
ಬರಲ್ಲ. ಸ್ಪಷ್ಟನೆಯನ್ನ ಕೊಟ್ಟಿಲ್ಲ, ಸ್ಪಷ್ಟನೆಯೂ ಇಲ್ಲ. ಇದನ್ನ ಟಾಪಿಕ್ ರೈಸೇ ಮಾತಾಡಲ್ಲ ಅವರು, ಅದನ್ನ ಬಿಟ್ಟು ಬೇರೆನೆ ಮಾತಾಡ್ತಾರೆ, ಅವ್ರು ಅಲ್ಲಿದ್ರು ಅಂತ. ಇನ್ನೊಂದು SK Dinesh ಅನ್ನೋಂಥವ್ರದ್ದು ಒಂದು ಲೋನ್ ಬಗ್ಗೆ ಕಮೆಂಟ್ ಮಾಡಿದ್ದಾರೆ, ನಾವು ಅವ್ರದ್ದು ಹೇಳ್ತೀನಿ ಅಂತ.
ಬೇರೆ
ಅವರು ಸಾಲ ಕೊಟ್ಟಿರೋದು 20 ವರ್ಷಗಳ ಹಿಂದೆ.
ಸಾಲ ಕೊಟ್ಟಾಗ ಅವರು ಲೆಟರ್ ಆಫ್ ಗ್ಯಾರಂಟಿ ಕೊಟ್ಟರು, ಶ್ಯೂರಿಟಿ ಆಗಿಲ್ಲ, ಲೆಟರ್ ಆಫ್ ಗ್ಯಾರಂಟಿ ಕೊಟ್ಟರು. ಆ ಲೆಟರ್ ಆಫ್ ಗ್ಯಾರಂಟಿ ಕೊಟ್ಟ ಮೇಲೆ ಮತ್ತೆ ಇವರು ರಿನ್ಯೂ ಮಾಡಿದ್ದಾರೆ. ರಿನ್ಯೂ ಮಾಡಿದಾಗ ಅವರ ಸಿಗ್ನೇಚರನ್ನು, ಕನ್ಸೆಂಟನ್ನು ತಗೊಂಡಿಲ್ಲ. 20 ವರ್ಷಗಳಲ್ಲಿ ಅವ್ರಿಗೆ ಒಂದೇ ಒಂದು ನೋಟಿಸು ಕೂಡ ಹೋಗಿಲ್ಲ.
ಓಕೆ.
ಆದರೆ ಇವತ್ತು ಅವರನ್ನ ಕ್ವಶನ್ ಮಾಡ್ತಾರೆ, ಈ ಸಾಲದ ಬಗ್ಗೆ ಏನು ಹೇಳಿ ಅಂತ. 6 ತಿಂಗಳು 8 ತಿಂಗಳಿಗೆ ಡಿಫಾಲ್ಟರ್ ಆದರೆ ಹಲವಾರು ಪ್ರಾಪರ್ಟಿಗಳನ್ನು ಸೀಸ್ ಮಾಡಿ ಸೇಲ್ ಮಾಡಿದ್ದಾರೆ.
ಹಲವಾರು.
ಈ ಪ್ರಾಪರ್ಟಿಯನ್ನು ಯಾಕೆ ಸೇಲ್ ಮಾಡಿಲ್ಲ?
ಎಷ್ಟು ವರ್ಷದಿಂದ?
20 ವರ್ಷದಿಂದ, 15 ವರ್ಷದಿಂದ ಸೇಲ್ ಮಾಡಿಲ್ಲ. ನನ್ನ ಕ್ವಶನ್ ಮಾರ್ಕು.
ಅದೇ 3 ತಿಂಗಳು 6 ತಿಂಗಳು 6 ತಿಂಗಳು ನೋಟಿಸ್ ಕೊಟ್ಟು ಪ್ರಾಪರ್ಟಿ ತಮ್ಮ ಸುಪರ್ದಿಗೆ ವಹಿಸ್ಕೋತೀರಿ, ಕೋರ್ಟಿಂದ ಆರ್ಡರ್ ತಗೊಂಬಂದು ಏನೇನು ಮಾಡ್ಕೊಂಡು 15 ವರ್ಷ ಆದ್ರೂ ಕೂಡ ಯಾಕೆ ಈ ಪ್ರಾಪರ್ಟಿ ಬಗ್ಗೆ ಕಂಡಿಟ್ಟಿಲ್ಲ?
ಮಾಡಿಲ್ಲ. ಇವರೇನು ಅದರಲ್ಲಿ ಹೇಳ್ತಾರೆ, 4 ಜನಕ್ಕೆ ಮಾರಿದ್ದಾರೆ ಅವರು ಅಂತ. ಯಾರು ಯಾರು ಸಾಲ ತಗೊಂಡ್ರಂತವ್ರು ಒಂದೇ ಪ್ರಾಪರ್ಟಿ ಅಲ್ಲ.
ಒಂದೇ ಪ್ರಾಪರ್ಟಿ.
ಈಗ SK Dinesh ಅವ್ರದ್ದು ಏನು ಹೇಳಿದ್ದಾರೆ ಅದನ್ನು.
ಹಾ ಹಾ
ಹಾಗಿದ್ರೆ ಇವ್ರ ಮೇಲೆ ಪೊಲೀಸ್ ಕೇಸ್ ಹಾಕಿದ್ದೀರಾ, 420 ಕೇಸ್ ಹಾಕಿದ್ದೀರಾ, ಯಾಕೆ ಅವ್ರ ಮೇಲೆ ಆಕ್ಷನ್ ತಗೊಂಡಿಲ್ಲ, ಯಾಕೆ ವಸೂಲಿ ಮಾಡಿಲ್ಲ?
ಹ್ಮ್ ಹ್ಮ್ ಕರೆಕ್ಟ್.
ಸಿಸ್ಟಮಲ್ಲಿ, ಬ್ಯಾಂಕಿಂಗ್ ಸಿಸ್ಟಮಲ್ಲಿ ಏನು ಅಂದರೆ ಫಸ್ಟು ಪ್ರಾಪರ್ಟಿ ಸೇಲ್ ಮಾಡಬೇಕು, ನಂತರ ಶ್ಯೂರಿಟಿ ಮೇಲೆ ಹೋಗಬೇಕು, ನಂತರ ಲೆಟರ್ ಆಫ್ ಗ್ಯಾರಂಟಿ ಕೊಟ್ಟಿರ್ಬೇಕು.
ಹ್ಮ್ ಹ್ಮ್
ಇದೆಲ್ಲ ಪ್ರೋಸೆಸ್ ಏನೂ ಮಾಡದೆ ಅವ್ರ ಮೇಲೆ ಆಪಾದನೆ ಮಾಡಿರೋದು ತಪ್ಪು. ಸರಿ, ಇನ್ನೊಂದು ಕೇಸ್ ಇದೆ ಇಲ್ಲಿ ಹೇಳ್ಬಿಡ್ತೀನಿ. ಸುಂದರ್ ಗೌಡ ಅಂಥೇಳಿ ಒಂದು ಸಾಲ ಕೊಟ್ಟಿದ್ದಾರೆ ನಮ್ಮ ಬ್ಯಾಂಕಲ್ಲಿ.
ಹ್ಮ್
ಅದರಲ್ಲಿ ಫಸ್ಟು ಅದು NPA ಅಕೌಂಟ್ನ ಟೇಕ್ ಓವರ್ ಮಾಡಿದ್ದಾರೆ.
ಹ್ಮ್
ಬೇರೆ ಬ್ಯಾಂಕಲ್ಲಿ ಕೆಟ್ಟ ಸಾಲ ಅನ್ನೋಂತಿರೋದನ್ನು ಟೇಕ್ ಓವರ್ ಮಾಡಿದ್ದಾರೆ.
ಹ್ಮ್
ಅದಾದ ನಂತರ 4 ಬ್ಯಾಂಕವರು ಅದ್ರ ಮೇಲೆ ಸಾಲ ಕೊಟ್ಟಿದ್ದಾರೆ.
ಸವಾಶ್.
ಗ್ರಾಜ್ಯುಯೇಟ್ ಕೋಆಪರೇಟಿವ್ ಬ್ಯಾಂಕ್, ಮಹಿಳಾ ಕೋಆಪರೇಟಿವ್ ಬ್ಯಾಂಕ್, IDBI ಮತ್ತು ನಮ್ಮ ಬ್ಯಾಂಕು, ಒಟ್ಟು 4 ಬ್ಯಾಂಕು ಒಂದೇ ಪ್ರಾಪರ್ಟಿ ಮೇಲೆ.
ಹ್ಮ್ ಹ್ಮ್ ನಿಮ್ಮ ಬ್ಯಾಂಕು ಒಂದೇ ಪ್ರಾಪರ್ಟಿ ಮೇಲೆ. ಅಲ್ಲ, ಹೆಂಗ್ ಸಾಧ್ಯ? ಎಲಿಜಿಬಲ್ ಹೇಗಾಗತ್ತೆ ಇದು ಅಂತ ಆ ಬೇರೆ ಬ್ಯಾಂಕ್ ಅವ್ರಿಗೆ ಗೊತ್ತಾಗ್ಲಿಲ್ವಾ?
ಇದೆಲ್ಲ ಸರ್, ಇದೆಲ್ಲ ನಾನು ಒಬ್ಬ ಟ್ಯಾಕ್ಸ್ ಕನ್ಸಲ್ಟೆಂಟ್ ಆಲ್ಸೋ, ನಾನು ಬ್ಯಾಂಕಿಂಗಲ್ಲಿದ್ದೆ, ರಿಸರ್ವ್ ಬ್ಯಾಂಕ್ ಆಫ್ ಕೆಬ್ಬಲ್ಲಿದ್ದೆ.
ಹ್ಮ್ ಹ್ಮ್
ನನ್ನ 30 ವರ್ಷಗಳ ಅವಧಿಯಲ್ಲಿ ಬಹುಶಃ ಈ ಥರದ್ದು ನಾನು ನೋಡ್ತಿರೋದು ಇದೇ ಮೊದಲು.
ಇದೇ ಮೊದಲು.
ಹೆಂಗೆ ಅನ್ನೋದು ನನಗೇ ಒಂದು ಮಿರಾಕಲ್ ಅದು.
ಹ್ಮ್ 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 ಅಲ್ಲ ಸರ್, ಎಲ್ಲವೂ ಲಿಂಕ್ ಆಗಿರುತ್ತಲ್ಲ, ಡಾಕ್ಯುಮೆಂಟ್ ಎಲ್ಲ ಲಿಂಕ್ ಆಗಿರ್ತವೆ.
ಆ್ಯಕ್ಚುಲಾಗಿ ನಾನು ಏನು ಹೇಳಿದೆ ಸರ್, ಇದೆಲ್ಲ ನನಗೆ ಮಾಹಿತಿ ಬಂದಿರೋದು. ಅದಕ್ಕೆ ಇದಕ್ಕೆ ಸಮಗ್ರವಾದಂಥ ತನಿಖೆ ಬಂದರೆ ಎಲ್ಲ ಆಚೆ ಬರುತ್ತೆ, ಆಗಲೇಬೇಕು.
ಖಂಡಿತ ತನಿಖೆ ಆಗ್ಲೇಬೇಕು ಬಿಡಿ. ಆಮೇಲೆ ನೀವು ಕಂಡಂಗೆ ಒಂದು 8 ಕೋಟಿ ಆಗಿದೆ.
6ರಿಂದ 7 ಕೋಟಿ ಆಗಿದೆ.
ಆಗಿದೆ. ಇದಕ್ ಮುಂಚೆ ಅಥವಾ ಇದು ಗೊತ್ತಿಲ್ಲದೆ ಇನ್ನು ಯಾರ್ಯಾರು ಮಾಡಿದ್ರೋ ಗೊತ್ತಿಲ್ಲ, ಹಳೊಬ್ರು ಏನ್ ಮಾಡಿದಾರೋ.
ಇನ್ನೂ ಎಷ್ಟು ಕೇಸ್ ಇದೆ ನಮಗೆ ಗೊತ್ತಿಲ್ಲ, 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 ಗೊತ್ತಿಲ್ಲ.
ಅಲ್ಲ, ನೀವು ಮಾಡಿದ ತನಿಖೆ ಆಗ್ಲಿ ಬಿಡಿ ಅಲ್ವಾ?
ಆಗಲಿ ಸರ್, ನಮ್ಮ ಪೀರಿಯಡ್ದು ತನಿಖೆಗೆ ನಾವು ರೆಡಿ ಇದ್ದೀವಿ, ಖಂಡಿತ ತನಿಖೆಗೆ ರೆಡಿ ಇದ್ದೀವಿ.
ಹಾ.
ನಾವೇನಾದ್ರೂ ಮುಚ್ಚು ಮನೆಯೇ ಇಲ್ಲ, ಓಪನ್ ಆಗಿ ಹೇಳ್ತೀನಿ. ಓಪನ್ 30 ವರ್ಷ 28 ವರ್ಷ ನಾವಿದ್ವಲ್ಲ, ಈ ರೀತಿಯಾದ ಒಂದು ಘಟನೆನೂ ಕೂಡ ನಮ್ಮ ಬ್ಯಾಂಕಲ್ಲಿ ಆಗಿಲ್ಲ ಸರ್.
ಹ್ಮ್ ಆಗಿಲ್ಲ
ಇನ್ನೂ ಒಂದು ಹೇಳ್ತೀನಿ, ನಾನು ಹೇಳಕ್ ಕೊಟ್ಟಿದ್ದೆ, ನಾವು ಒಂದು ಪ್ರಾಪರ್ಟಿ 30 ವರ್ಷದಲ್ಲಿ ಸೀಸ್ ಮಾಡಿಲ್ಲ ಒಬ್ರಿಗೂ.
ಹ್ಮ್ ಹ್ಮ್
ಒಬ್ಬರಿಗೆ ಕೋಆಪರೇಟರ್ ಆಗಿ ಬಂದಿದ್ದಾರೆ, ಕಷ್ಟಕ್ಕೆ ಬರ್ತಾರೆ ಅಂತ ನಾವಾಗಿಲ್ಲ.
ಹ್ಮ್
ಹಲವಾರು ಬಾರಿ ನಾವು ಏನು ಒಂದು ಇಬ್ಬರು ಮೂರು ಮಿತ್ರರು ಸೇರಿಕೊಂಡು 40-50 ಲಕ್ಷ ದುಡ್ಡು ತಗೊಂಬಂದು ಆ ವ್ಯಕ್ತಿಗೆ ದುಡ್ಡನ್ನು ಬ್ಯಾಂಕ್ ಕಟ್ಟಿ ಆ ಮತ್ತೆ ಸಾಲ ಮಾಡಿ ಆ ದುಡ್ಡನ್ನು ಕೊಡಿಸಿರ್ತಕ್ಕಂಥ ಹಲವಾರು ಇನ್ಸಿಡೆಂಟ್ಗಳಿದೆ.
ಹ್ಮ್ ಹ್ಮ್. ಓ, ನೀವೇ ಸಪೋರ್ಟ್ ಮಾಡಿದ್ರಿ.
ನಾವು ಮಾಡಿ, ಯಾಕೆ ಅಂದರೆ ಒಬ್ಬರು ತೊಂದರೆಯಲ್ಲಿದ್ದಾರೆ ಅಂತ ಅಷ್ಟೆಲ್ಲ ಹೆಲ್ಪ್ ಮಾಡಿರ್ತಕ್ಕಂಥ ಕೋಆಪ್ರೇಟಿವ್ ಮೂಮೆಂಟನ್ನು ನಾವು ಮಾಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್.
ಇದಕ್ಕೆ ಜನರಲ್ ಬಾಡಿ, ನಾನಿದ್ದಾಗ ಜನರಲ್ ಬಾಡಿಲೂ ಡಿಸ್ಕಸ್ ಆಗಿದೆ. ಇದೇನು ಹೊಸ ವಿಷಯ ಏನಲ್ಲ, ದಾಖಲೆ ಇಲ್ಲ, ಮಾತಾಡಿದ್ದೀವಿ ಈ ಥರ ಅಂತ ವಿಷಯ ತಿಳಿಸಿದ್ದೀವಿ.
ಓಕೆ, ದಾಖಲೆ ಇದೆ. ಹ್ಮ್ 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 ಹ್ಮ್
ಅದನ್ನು ಸುಮಾರು ಜನ ಕೋಆಪ್ರೇಟರ್ಸ್ ಗೊತ್ತಿದೆ.
ಹ್ಮ್
ಬೇಕು ಅಂದರೆ ಒಂದು 50 ಜನಕ್ಕೆ ಕರ್ಕೊಂಬಂದು ನಾನು ಇಲ್ಲೇ ನಿಲ್ಲಿಸ್ಬಿಡ್ತೀನಿ, ಹೌದಪ್ಪ ಇವರೆಲ್ಲ ಮಾಡಿದ್ದಾರೆ ಅಂತ.
ಹ್ಮ್ ಹ್ಮ್
ಆ ಥರ ಇನ್ಸ್ಟೆನ್ಸಸ್ ಇದೆ. ಆದರೆ ಈ ಥರ ಬಂದ ತಕ್ಷಣ 6 ತಿಂಗಳಾದಮೇಲೆ ಸೀಸ್ ಮಾಡೋದು, ಅವ್ರಿಗೊಂದು ಆಪರ್ಚುನಿಟಿ ಕೋಡ್ ಮಾಡೋದು ಎಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್
ಈ ರೀತಿಯಾದಂಥ ವ್ಯವಸ್ಥೆ ನಮ್ಮಲ್ಲಿರಲಿಲ್ಲ.
ಹ್ಮ್
ಈ ಬ್ಯಾಂಕಲ್ಲಿ ಇದ್ರ ಬಗ್ಗೆ ಸಮಗ್ರವಾದಂಥ ತನಿಖೆ ಆಗುವವರೆಗೂ ಸಾಧ್ಯ ಇಲ್ಲ ಅನ್ನೋಂಥದ್ದು ನಮ್ಮ ಒಂದು ಆಗ್ರಹ ಅಷ್ಟೇ.
ಹ್ಮ್ ಹ್ಮ್. ಆಗ್ರಹ.
ಆಗ್ರಹ, ಇದಕ್ಕೆ ತನಿಖೆ ಆಗಬೇಕು, ಸೂಕ್ತವಾದಂಥ ವ್ಯಕ್ತಿಗಳನ್ನು ತರಬೇಕು ಅಷ್ಟೇ.
ಸೊ ಹ್ಮ್. ಆಯ್ತು, ಈಗ ಇಷ್ಟೊಂದು ಕೋಟ್ಯಾಂತರ ರೂಪಾಯಿ ಇವಾಗ ಬ್ಯಾಂಕಿಗೆ ಲಾಸ್ ಆಗ್ತಿದೆ, ಯಾರಿದ್ದಾರೆ ಇವ್ರ ಹಿಂದೆ? ಆದ್ರೆ ಒಬ್ಬರೇ ಮಾಡಕ್ ಸಾಧ್ಯ ಇಲ್ಲ ಬಿಡಿ. ಯಾವ್ದಾದ್ರು ಈಗ ಯಾರ ಹೆಸರು ಬೇಡ, ಪಾಲಿಟಿಕ್ಸ್ ಅಲ್ಲಿ ಎಲ್ಲೋ ಒಂದ್ ಕಡೆ ಇದ್ದೇ ಇರ್ತಾರೆ, ಬಟ್ ಬೇರೆ ಯಾವ್ದೋ ಸಪೋರ್ಟ್ ಅಂತೂ ಇದ್ದೇ ಇರುತ್ತೆ. ಒಬ್ಬರೇ ಮಾಡ್ಲಿಕ್ಕೆ ಸಾಧ್ಯನೇ ಇವೆಲ್ಲ ಅಂತ?
ಸರ್, ಅದ್ರ ಬಗ್ಗೆ ಸರ್, ಕೆಲವು ಸಾರಿ ಏನಾಗುತ್ತೆ ಅಂದರೆ ಒಬ್ಬ ವ್ಯಕ್ತಿಯೇ ಫುಲ್ ಕಂಟ್ರೋಲ್ ತಗೋತಾರೆ, ಹೈಕಮಾಂಡ್.
ಟೀಮ್ ವರ್ಕ್ ಇರುತ್ತೆ. ಹ್ಮ್. ಹೈಕಮಾಂಡ್ ಅವರೇ. ಹ್ಮ್ ಹ್ಮ್.
ಆ ರೀತಿ ಬೇರೆಯವ್ರು ಡಮ್ಮಿ ಆಗಿ ಕೆಲವು ಸಾರಿ ಬಲಿಪಶುಗಳಾಗ್ತಾರೆ.
ಇನ್ ಮುಂದೆ ಇರೋರೆಲ್ಲ ಸ್ವಲ್ಪ ಡಮ್ಮಿಗಳಾಗಿರ್ತಾರೆ. ಹ್ಮ್ ಹ್ಮ್ ಹ್ಮ್. ಯಾವುದೋ ಒಂದು ಸಣ್ಣ ಪುಟ್ಟ ಆಸೆಗೆ ಅದು ಕರೆಕ್ಟ್ ಇರುತ್ತೆ ಇರುತ್ತೆ.
ಅದು ನಾವು ಪಾಲಿಟಿಕ್ಸಲ್ಲೂ ನೋಡಿದ್ದೀವಿ, ಕೋಆಪರೇಟಿವಲ್ಲಿ ನೋಡಿದ್ದೀವಿ, ಹಲವಾರು ಸಂಸ್ಥೆಗಳಲ್ಲಿ ನೋಡಿದ್ದೀವಿ.
ಹ್ಮ್ ಹ್ಮ್
ಅದರಿಂದ ಅದ್ರ ಬಗ್ಗೆ ಸ್ಪಷ್ಟನೆ ನೀಡ ಟೋಟ್ಲಾಗಿ ಹೇಳಕ್ಕೆ ನನಗೆ ಸಾಧ್ಯ ಆಗ್ತಿಲ್ಲ.
ಹ್ಮ್ ಹ್ಮ್ ಹ್ಮ್.
ಇಷ್ಟಂತೂ ಸಾಧ್ಯ, ತನಿಖೆ ಆದರೆ ಮಾತ್ರ ಎಲ್ಲ ಆಚೆ ಬರೋದು
ಅದೇ ತನಿಖೆ ಆಗ್ಲೇಬೇಕು. ಬಟ್ ಆಡಿಟಿಂಗ್ ಎಲ್ಲ ಹೆಂಗಿರುತ್ತೆ ಸರ್ ಹಾಗಾದ್ರೆ?
ಆಗಲೇಬೇಕು ಸರ್.
ಆಡಿಟಿಂಗ್ ಎಲ್ಲ ಏನಾಯ್ತು ಹಂಗಾದ್ರೆ?
ಸರ್, ನಾನು ಹೇಳಿದೆ ಇದರಲ್ಲಿ ಟೆಕ್ನಿಕಲ್ ಆಗಿ ಈಗ ಹೇಳಿದೆ, ಆಡಿಟಲ್ಲಿ ಏನು ಮಾಡ್ತಾನೆ, ನಾವು ವಸೂಲಿ ಮಾಡ್ತೀವಿ, ಇದನ್ನು ಸೆಕ್ಯೂರ್ಡ್ ಲೋನನ್ನು ಅನ್ಸೆಕ್ಯೂರ್ಡ್ಗೆ ಹಾಕ್ಕೊಂಡ.
ಹ್ಮ್ ಹ್ಮ್ ಹ್ಮ್
ಇದು ಕಾನೂನುಬದ್ಧವಾಗಿ ಆದರೂ ಕೂಡ ಇದಕ್ಕೆ ಯಾರೇ ಒಬ್ಬ ಮೆಂಬರು, ಒಬ್ಬ ಕಾಮನ್ ಮ್ಯಾನ್ ಥಿಂಕ್ ಮಾಡಿದ್ರು ಕೂಡ, ನಾನು ಪ್ರಾಪರ್ಟಿನೇ ಸೇಲ್ ಮಾಡಿಲ್ಲದ್ಮೇಲೆ ಅವನ ಹತ್ರ ಏನು ವಸೂಲಿ ಮಾಡ್ತೀರಿ, ಹೆಂಗೆ ವಸೂಲಿ ಮಾಡ್ತೀರಿ?
ಹ್ಮ್ ಹ್ಮ್ ಹ್ಮ್
ನಮ್ಮ ಪ್ರಶ್ನೆ ಇಷ್ಟೇ. 7-8 ಲಕ್ಷ ರೂಪಾಯಿಗೆ ನಾವು ವಸೂಲಿ ಮಾಡ್ತೀವಿ ಅಂತೀರಲ್ಲ, ಅಂದಿನ ಮ್ಯಾನೇಜ್ಮೆಂಟ್ ಅವರೆಲ್ಲ ಬರ್ಕೊಡ್ತಾರಾ?
ಹ್ಮ್ ಹ್ಮ್
ಬರ್ಕೊಡ್ಲಿ, ಅವಾಗ ನೋಡೋಣ, ವಸೂಲಿ ಮಾಡಿಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಅವರು ಈಗ ಲೆಟರ್ ಆಫ್ ಗ್ಯಾರಂಟಿ ಅವ್ರ ಬಗ್ಗೆ ಒಬ್ಬರು ಮಾತಾಡಿದಾಗ ಈ ಥರ ಆದಾಗ ನೀವು ಬೋರ್ಡಲ್ಲಿ ಡಿಸೈಡ್ ಮಾಡಿ ಎಲ್ಲ ಆಗಿ ಬೈಲಾನಲ್ಲಿ ಈ ಥರ ಇರುವಾಗ ನೀವು ಬರ್ಕೊಟ್ಬಿಡಿ, ತೊಂದರೆ ಇಲ್ಲ ಅನ್ನತಕ್ಕದ್ದು ನಮ್ಮ ಆಗ್ರಹ.
ಹ್ಮ್ ಹ್ಮ್. ಒಟ್ಟಾರೆ ಕನ್ಯಕಾ ಪರಮೇಶ್ವರಿ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಪ್ರಾಪರ್ಟಿ ಮೇಲೆ ಲೋನ್ ಕೊಟ್ಟು ಪ್ರಾಪರ್ಟಿಯಿಂದ ಕಡಿಮೆಗೆ ದುಡ್ಡು ಹಾಕೊಂಡು ಆ ದುಡ್ಡನ್ನು ಕಿಕ್ ಬ್ಯಾಕ್ ಆಗಿ ಬೇರೆ ಕಡೆಯಿಂದನೇ ತೆಗೆದುಕೊಳ್ತಾ ಇದ್ದಾರೆ. ಇಷ್ಟು ಹಂಗಾದ್ರೆ ಅವ್ರು ಎಷ್ಟು ಕೋಟಿ ಮಾಡಿರ್ಬೋದು ಹಾಗಾದ್ರೆ ಅಲ್ವಾ? ಕಂಡಂಗೆ 5-6 ಪ್ರಾಪರ್ಟೀಸ್ ಇವಾಗ ನಮ್ಮ ಮುಂದೆ ಮಾತಾಡ್ತಿದ್ದಾರೆ ಶಾಂತಾರಾಮ್ ಅಂತಂದ್ರೆ ನನ್ಗೆ ಗೊತ್ತಿಲ್ಲ, ಇವರು ಆರೋಪ ಮಾಡ್ತಿದ್ದಾರೆ, ಅದು ಸುಳ್ಳು ಅನ್ನೋದಾದ್ರೆ ನೀವು ಮಾತಾಡಿ, ನೀವು ದಾಖಲೆಗಳು ತೊಗೊಂಡು ಬಂದ್ಬಿಡಿ. ಅಕಸ್ಮಾತ್ ಇಲ್ಲ ಇಬ್ರು ಸಪ್ರೇಟ್ ಮಾತಾಡೋ ಕಥೆನೇ ಬೇಡಪ್ಪ, ಅದೇನಿದೆ ಬನ್ನಿ ತಾಕತ್ತಿದ್ರೆ ನಾನು ನಿನ್ನ ಮುಂದೆ ನೇರವಾಗಿ ಮಾತಾಡ್ತೀನಿ ಅನ್ನೋದಾದ್ರೆ ನೇರವಾಗಿ ಮಾತಾಡೋಕೆ ರೆಡಿ ಇದ್ವಿ. ಈ ಥರ ಒಂದು ಸ್ಟೇಜ್ ಹಾಕಿ ಕೂರಿಸ್ಬಿಟ್ಟು ಒಂದೆರಡು ಕ್ಯಾಮ್ರಾ ಆನ್ ಮಾಡಿಸ್ಬಿಟ್ಟು ಸುತ್ತ ಮಾತಾಡಬೇಡ, ನೀವು ನಿಮ್ಮ ಕಡೆನೂ ಕೂಡ ಕರ್ಕೊಂಡು ಬನ್ನಿ, ಜಗಳ ಆಡೋದು ಕೂಡ ಯಾವುದು ಬೇಡ. ದಾಖಲೆ ಏನು ಮಾತಾಡುತ್ತೆ, ದಾಖಲೆ ಏನು ಮಾತಾಡುತ್ತೆ, ಇಷ್ಟು ಮಾತ್ರ ಇರಲಿ ಅಷ್ಟೇ. ಶಾಂತಾರಾಮ್ ಅವರು ಎಲ್ಲಕ್ಕೂ ರೆಡಿ ಇದ್ದೀರಾ ನೀವು?
ಸರ್, ನಾವು ಸರ್, ನಾವು ಓಪನ್ ಆಗಿ ರೆಕಾರ್ಡ್ ಇದೆ, ಅವ್ರ ಎಲ್ಲ ರೆಕಾರ್ಡ್ ಬ್ಯಾಂಕಿಂದ ತಗೊಂಬರಲಿ, ಸ್ಪಷ್ಟನೆಯನ್ನು ಕೊಡಲಿ, ಅದಕ್ಕೆ ನಾನು ಮಾತಾಡೋಕ್ಕೆ ರೆಡಿ ಇದ್ದೀನಿ ಸರ್.
ನೀವು ರೆಡಿ ಇದ್ದೀರಾ? ನಿಮ್ಮ ಮೇಲೆ ಎಂಕ್ವೈರಿ ಆದ್ರೂ ಕೂಡ ನೀವು ನಿಮ್ಮ ಟೀಮ್ ರೆಡಿ ಇದ್ದೀರಿ? ಹಾಂ ಹಾಂ ಹ್ಞೂ ಓಕೆ. ಅಕಸ್ಮಾತ್ ನಿಮ್ಮ ತಪ್ಪು ಆಯ್ತು ಅನ್ನೋದಾದಾಗ ಕಾನೂನು ಪ್ರಕಾರ ನಿಮ್ಮೇಲೂ ಕೂಡ
ಸರ್, ಖಂಡಿತವಾಗ್ಲೂ ಈ ಆರೋಪ ಇದೆ.
ಕೇಸ್ ಆಗುತ್ತೆ.
ನಾನು ಪ್ರಶ್ನೆ ಇಷ್ಟೇ, ನೀವು ಇದಕ್ಕೆ ಸ್ಪಷ್ಟನೆಯನ್ನು ಕೊಡ್ರಿ.
ಕೊಡಿ.
ಸ್ಪಷ್ಟನೆ ಕೊಟ್ಟರೆ ನಾವು ಯಾವುದೇ ರೀತಿಯಾದಂಥದ್ದು ಚಾಲೆಂಜ್ ಮಾಡೋಕ್ಕೆ ಹೋಗಲ್ಲ.
ಎಸ್,
ಬ್ಯಾಂಕಿನ ಹಿತದೃಷ್ಟಿಯಿಂದ ನಾವು ಬಂದಿದ್ದೀವಿ, ಇದಕ್ಕೆ ತನಿಖೆ ಆಗಬೇಕು.
ಕರೆಕ್ಟ್. ಹ್ಞೂ
ತನಿಖೆ ಇಲ್ಲದೆ ಹೋದರೆ ಈ ಸ್ಪಷ್ಟನೆ ಕೊಡಬೇಕು ಅಂದರೆ ಇಷ್ಟು ದಿವಸ ಬೇಕಾಗಿರಲಿಲ್ಲ ಸರ್.
ಹ್ಞೂ
2 ಜನರಲ್ ಬಾಡಿಯಿಂದ ನಾವು ಲೆಟ್ರ್ ಕೊಟ್ಟರೆ ಇವತ್ತು ರಿಪ್ಲೈ ಕೊಟ್ಟಿಲ್ಲ, ಅದಕ್ಕೆ ಅಕ್ನಾಲಜ್ಮೆಂಟ್ ಇದೆ ಕೊಟ್ಟಿರೋದಕ್ಕೆ ಜನರಲ್ ಬಾಡಿನಲ್ಲಿ, ಅದನ್ನು ತರೋದೇ ಇಲ್ಲ.
ಕೊಟ್ಟೇ ಇಲ್ಲ, ರಿಪ್ಲೈ ಕೊಟ್ಟಿಲ್ಲ ಅಂತಂದರೆ ನಮಗೆ ಫಸ್ಟ್ ಥಾಟ್ಸೇ ಬಂದ್ಬಿಡುತ್ತೆ.
ಬರೀ ಇವೇಡಿಂಗ್ ಆನ್ಸರ್ಗಳು, ಅವರಿಲ್ಲ, ನೀವು ತಂದಿಲ್ಲ, ಬ್ಯಾಂಕಿಗೆ ಬನ್ನಿ ಅಂತ.
ಹಾಂ,
ಬ್ಯಾಂಕಿಗೆ 10 ಸಾರಿ ಹೋದರೂ ಅವ್ರು ಯಾರೂ ರಿಪ್ಲೈ ಮಾಡಲ್ಲ.
ಮಾಡಲ್ಲ,
ಒಂದು ವರ್ಷಕ್ಕೆ ಒಂದು ಸಾರಿ ಬೀಸದನ್ನೇ ತಪ್ಪಿಸ್ಕೊ, ಮುಗಿಸ್ಕೊ, ಆ ಥರ ಆಗ್ತಿದೆ ಸರ್.
ಮುಗಿಸ್ಕೊ ಹೋಗ್ತಾರೆ.
ಇದು wrightnews.